ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಬೆಳ್ಳಿ ಕಾಲು ಚೈನ್ ಯಾವ ರೀತಿ ಕ್ಲೀನ್ ಮಾಡೋದು, ಮನೆಯಲ್ಲೇ ಒಂದು 2 ಮಿನಿಟ್ಸಲ್ಲಿ 2 ನಿಮಿಷದಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಯಾವುದಾಗ್ಬೋದು ಅಂತ ನಿಮಗೆ ಇವತ್ತು ಶೇರ್ ಮಾಡ್ಕೋತೀನಿ. ಆ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಸ್ ಯೂಶ್ವಲ್ ಹೊಸ್ದಾಗಿ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಕೋಲ್ಗೇಟ್ ಟೂತ್ಪೇಸ್ಟ್ ಒಂದು ಹಾಕಿದ್ರೆ ಸಾಕು. ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಡಿ ಎಲ್ಲ ಕಡೆಯೂ. ಒಂದು ಹಳೆ ಬ್ರಷ್ ತಗೊಳ್ಳಿ, ಕ್ಲೀನಾಗಿ ನೋಡಿ ಒಂದು 1 ಮಿನಿಟ್ 2 ಮಿನಿಟ್ಸಲ್ಲಿ ನೋಡಿ ತಕ್ಷಣ ನಾವು ವಾಶ್ ಮಾಡ್ಬೋದು. ಎಷ್ಟು ಚೆನ್ನಾಗಾಗಿದೆ ನೋಡಿ, ಪಳಪಳ ಅಂತ ಹೊಳಿತಾ ಇದೆ. ಆ್ಯಕ್ಚುಲಿ ಈ ಚೈನ್ ತಗೊಬಂದು 4-5 ವರ್ಷ ಆಯಿತು. ನಾನು ಡೈಲಿ ಯೂಸ್ಗೆ ಈ ಚೈನ್ ಎಷ್ಟೊಂದು ದೊಡ್ಡದು ಹಾಕೋದಿಲ್ಲ, ಡೈಲಿ ಯೂಸ್ಗೆ ಚಿಕ್ಕದಾಗಿ ಹಾಕ್ಕೋತೀನಿ, ಚುಚ್ಕೊಳ್ಳುತ್ತೆ ಅಂತ ನಾನು ದೊಡ್ಡವು ಇವೆಲ್ಲ ಹಾಕೋಲ್ಲ. ವೆಯ್ಟ್ ತುಂಬ ಇದೆ ಇದು. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದನ್ನು ಹಾಗೆ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇವಾಗ ನೋಡಿ, ಹಳೆ ಹೊಸದು ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು ಅನಿಸುತ್ತೆ. ನೋಡಿ, ಇವಾಗ ನಾನು ಕಾಲಿಗೆ ಚೈನ್ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಾನು ಡೈಲಿ ಹಾಕೋಲ್ಲ ಇದು, ಡೈಲಿ ಯೂಸ್ಗೆ ಪ್ಲೈನ್ ತೊಗೊಂಡಿದ್ದೀನಿ. ಅಂದರೆ ಈ ಥರ ಚೈನ್ ಎಲ್ಲಾದರೂ ಮದುವೆಗಳಿಗೆ ಹೋದರೆ ಮಾತ್ರ ಅಷ್ಟೇ ಹಾಕ್ಕೊಂಡು ಹೋಗೋದು. ಮನೆಯಲ್ಲಂತಂದರೆ ನಾನು ಡೈಲಿ ಯೋಗ ಕ್ಲಾಸ್ಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಸಿಂಪಲಾಗಿ ಹಾಕ್ಕೋತೀನಿ. ಸೊ ಇದೇ ನೋಡಿ ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಟೂತ್ಪೇಸ್ಟ್ ವೀಕು, ನಂತರ ಕ್ಲೋಸಪ್ ಯಾವುದಾದ್ರೂ ಹಾಕ್ಬೋದು, ಕೋಲ್ಗೇಟ್ ಯಾವುದಾದ್ರೂ ನಮ್ಮ ಮನೆಯಲ್ಲಿ ಇರುತ್ತಲ್ವ ಪೇಸ್ಟ್ ಹಾಕಿ ನಾವು ಕ್ಲೀನ್ ಮಾಡ್ಕೊಬೋದು. ಇನ್ನು ದೇವ್ರ ಪಾತ್ರೆಗಳು ಕೂಡ ಹಾಕಿ ಕ್ಲೀನ್ ಮಾಡ್ಕೊಬೋದು. ದೇವ್ರ ಸಾಮಾನ್ಗಂದರೆ ಹೊಸ ತಗೊಳ್ಳಿ, ಯೂಸ್ ಮಾಡಿರೋದು ಬೇಡ, ಯಾಕೆಂದರೆ ಎಂಜಲಾಗಿರುತ್ತಲ್ವ. ಹಾಗಾಗಿ ಹೊಸ ಟೂತ್ಪೇಸ್ಟಲ್ಲಿ ದೇವ್ರ ಪಾತ್ರೆಗಳನ್ನ ಕ್ಲೀನ್ ಮಾಡ್ಬೋದು. ಕಾಲು ಚೈನು, ಕಾಲುಂಗುರ ಇವೆಲ್ಲನೂ ನಾರ್ಮಲಾಗಿ ನಾವು ಏನು ಯೂಸ್ ಮಾಡ್ತೀವಿ, ಸೊ ಅದೇ ಪೇಸ್ಟಲ್ಲಿ ನಾವು ಕ್ಲೀನ್ ಮಾಡ್ಕೊಂಡು ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಲ್ವಾ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ನಮ್ಮ ಹೆಣ್ಮಕ್ಳಿಗೆ ಸೊ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. So thank you so much watching my video. Take care, bye bye.